ಧರ್ಮಸ್ಥಳದಲ್ಲಿ ಎಷ್ಟೋ ಸಾವುಗಳಾಗುತ್ತಿವೆ. 20 ವರ್ಷದಿಂದ ಸಾವುಗಳಾಗ್ತಾ ಇದ್ರೂ ಈ ಪೊಲೀಸ್ನವ್ರು ಏನು ಮಾಡ್ತಾಯಿದ್ರು ಮತ್ತು ಅಲ್ಲಿದ್ದ ಸಾರ್ವಜನಿಕರು ಏನು ಮಾಡ್ತಾಯಿದ್ರು? ಆ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಯಾಕೆ ಈ ಥರ ಸುಮ್ಮನೆ ಇದ್ದರು? ವೀರೇಂದ್ರ ಹೆಗ್ಗಡೆಯವರ ಕುಟುಂಬದವರೇ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಆಗ್ತಾ ಇದೆ. ವೀರೇಂದ್ರ ಹೆಗ್ಗಡೆಯವರು ಅವ್ರ ಕುಟುಂಬದವರು ಯಾರದೇ ಜಮೀನನ್ನು ಕಬಳಿಸೋದು, ಎಲ್ಲ ಹುಡುಗಿಯರನ್ನ ಕರ್ಕೊಬಂದು ಅವರಿಗೆ ಅವ್ರನ್ನ ಹಾಳು ಮಾಡಿ ಅವ್ರನ್ನ ಸಾಯಿಸೋದು, ಇವೆಲ್ಲ ವೀರೇಂದ್ರ ಹೆಗ್ಗಡೆಯ ಕುಟುಂಬ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಇದೆಲ್ಲ ಯಾಕೆ ಬೇಕಾಗಿತ್ತು? ಈ ವೀರೇಂದ್ರ ಹೆಗ್ಗಡೆಯವರು ಒಂದು ಒಳ್ಳೆಯ ಹೆಸರಿತ್ತು, ಅದನ್ನು ಯಾಕೆ ಹಾಳು ಮಾಡ್ಕೋಬೇಕಾಗಿತ್ತು?
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇಂದ ಕೋಟಿ ಕೋಟಿ ಲಾಭ ಆಗ್ತಾಯಿತ್ತು. ಎಷ್ಟೋ ಕಾಲೇಜುಗಳನ್ನು, ಸ್ಕೂಲ್ಗಳನ್ನು, ಏನೇನು ಆಫೀಸ್ಗಳೆಲ್ಲ ತೆಗೆದಿದ್ದಾರೆ ಈ ವೀರೇಂದ್ರ ಹೆಗ್ಗಡೆಯವರು. ಒಳ್ಳೆಯ ಹೆಸರಿತ್ತು. ಅದನ್ನು ಈ ಥರ ಹೊಲಸು ಕೆಲಸಗಳನ್ನು ಮಾಡಿ ಹಾಳು ಮಾಡಿಸ್ಕೊಳ್ಳೋದು ಯಾಕೆ ಬೇಕಾಗಿತ್ತು? ಅವ್ರ ಕುಟುಂಬದವರು, ಅವ್ರ ಅಣ್ಣನ, ತಮ್ಮನ, ಅವ್ರ ಮಕ್ಕಳು, ಅವರ ತಮ್ಮನ ಮಕ್ಕಳು, ಯಾರ ಮಕ್ಕಳು, ಇದೆಲ್ಲ ಹೊಲಸು ಕೆಲಸಗಳು ಯಾಕೆ ಬೇಕು? ಇನ್ನು ಹೆಣ್ಮಕ್ಕಳನ್ನ ಇಷ್ಟೆಲ್ಲ ಇಷ್ಟು ವರ್ಷದಿಂದ, 20 ವರ್ಷದಿಂದ ನಮ್ಮ ಕರ್ನಾಟಕದ ಈ ಪೊಲೀಸರು ಏನು ಮಾಡ್ತಾಯಿದ್ರು, ಕರ್ನಾಟಕದ ಜನತೆ ಏನು ಮಾಡ್ತಾಯಿತ್ತು? ಈ ಥರ ಆದಾಗ ಅವರು ಧರ್ಮಸ್ಥಳದಲ್ಲಿ ಕೇಸ್ ತಗೊಂಡಿಲ್ಲ ಅಂದರೆ ಬೇರೆ ಕಡೆ ಹೋಗಿ ಏನಾದರೂ ಮಾಡಬೇಕು, ಕೇಸ್ ಹಾಕಿ ಕೋರ್ಟಿಗೆ ಹೋಗಿ. ಅದನ್ನು ಬಿಟ್ಬಿಟ್ಟು ಈ ಥರ 20 ವರ್ಷದಿಂದ ಎಷ್ಟೊಂದು 400 ಜನ ಹೆಣ್ಮಕ್ಳು ಕೊಲ್ಲೋಕ್ಕೆ ಆ ನನ್ನ ಮಕ್ಕಳಿಗೆ ಯಾವ ಥರ ಕಚಡ ಬುದ್ಧಿ ನೋಡಿ. ಅಂಥ ಧರ್ಮಸ್ಥಳದಲ್ಲಿ ಇದ್ದು ಧರ್ಮಸ್ಥಳದ ಮಂಜುನಾಥನು ಅವರಿಗೆ ಆ ಕಚಡಗಳಿಗೆ ಬುದ್ಧಿ, ಒಳ್ಳೆ ಬುದ್ಧಿ ಕೊಟ್ಟಿಲ್ವಾ ಅಂತ ಎಷ್ಟೆಲ್ಲ ಮಾಡ್ತಾಯಿದ್ರು. 20 ವರ್ಷ ಬೇಕಾಯಿತಾ ಅವ್ರನ್ನ ಹಿಡಿಯೋಕ್ಕೆ? ಇವಾಗ ಅವ್ರನ್ನ ಬಿಡಬಾರ್ದು. ಅವ್ರಿಗೆ ಯಾವ ಎನ್ಕ್ವೈರಿ ಏನೂ ಬೇಡ. ಸೀದಾ ಧರ್ಮಾಧಿಕಾರಿಗಳ ಮನೆಯವ್ರು ಎಲ್ಲರನ್ನೂ ಅರೆಸ್ಟ್ ಮಾಡಿ, ಅವರ ಅಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡುವಂಥ ಜೇನ್ಗಳನ್ನೆಲ್ಲರನ್ನೂ ಅರೆಸ್ಟ್ ಮಾಡಿ, ಮತ್ತು ಯಾರು ಆಟೋ ಡ್ರೈವರ್ಗಳು ಯಾರ್ಯಾರು ಜೇನ್ಗಳಿದ್ದಾರೆ, ಜೇನ್ ಅಂತ ಹೆಸರಿನವರು ಅವರೆಲ್ಲರನ್ನೂ ತಗೊಂಡೋಗಿ ಮಂಪರು ಪರೀಕ್ಷೆ ಮಾಡಿ ಅವರಿಗೆ ಸರಿಯಾಗಿ ಬಾರಿಸಿದ್ರೆ ಎಲ್ಲ ಬಾಯಿ ಬಿಡ್ತಾರೆ. ಅವ್ರುಗಳಿಗೆ ಎಲ್ಲರಿಗೂ ಜೀವಾವಧಿ ಶಿಕ್ಷೆ ಕೊಡಬೇಕು, ಇಲ್ಲ ನೇಣುಗಂಬಕ್ಕೆ ಹಾಕಬೇಕು ಎಲ್ಲ. ಅದು ಅಲ್ಲದೆ ಧರ್ಮಸ್ಥಳದ ದೇವಸ್ಥಾನದ ಮುಂದೆಯೇ ಎಲ್ಲ ಊರಿನವರು ಯಾರ್ಯಾರು ಯಾರ್ಯಾರ ಮಕ್ಕಳು ಕಳ್ಕೊಂಡಿದ್ದಾರೆ, ಯಾವ್ಯಾವ ಊರಿನವ್ರು ಅವರೆಲ್ಲ ಬಂದು ಅವ್ರಿಗೆ ಸರಿಯಾಗಿ ಬಾರಿಸಿ ಅವ್ರನ್ನ ಜೈಲಿಗೆ ಹಾಕಿ ನೇಣುಗಂಬಕ್ಕೆ ಹಾಕಿಬಿಡ್ಬೇಕು. ಅವ್ರು ಇರೋದೇ ಬೇಕಾಗಿಲ್ಲ. ಮತ್ತು ಸರ್ಕಾರ ತಕ್ಷಣ ಧರ್ಮಸ್ಥಳದ ಆಡಳಿತನ ಸರ್ಕಾರ ತಗೋಬೇಕು. ಅವ್ರುಗಳು ಯಾರು ಬೇಡವೇ ಬೇಡ, ಜೇನುಗಳು ಬೇಡ, ಗೀನ್ಗಳು ಬೇಡ. ಇಂಥ ಕಚಡ ಕೆಲಸ ಮಾಡೋಕ್ಕೆ ದೇವಸ್ಥಾನ ಇಟ್ಕೊಂಡು ಇನ್ನೊಬ್ರು ಕೊಲೆ ಮಾಡೋದಿದ್ರೆ ಅವರು ಅಂಥ ರಕ್ತ ಸಿಕ್ತ ಕೈಯಲ್ಲಿ ಮಂಜುನಾಥನಿಗೆ ಪೂಜೆ ಮಾಡಿದರೆ, ಮಂಜುನಾಥ ಅಲ್ಲಿ ಮಂಜುನಾಥ ದೇವರೇ ಇರಲ್ಲ, ಅಲ್ಲಿ ದೇವರೇ ಓಡೋಗ್ಬಿಟ್ಟಿರ್ತಾನೆ ಎಷ್ಟು ದಿವಸದಲ್ಲಿ. ಮಂಜುನಾಥ ಅಲ್ಲಲ್ಲಿ ಮಂಜುನಾಥ ಅಲ್ಲೇ ಇದ್ದಿದ್ದಿದ್ರೆ ಈ ಥರ ಆಗೋಕ್ಕೆ ಬಿಡ್ತಿರಲಿಲ್ಲ. ಈ ಥರ ಕಚಡಗಳ ಕೈಯಲ್ಲಿ ಪೂಜೆ ಮಾಡಿಸ್ಕೊಳ್ಳೋದು ಬೇಡ ಅಂತ ಯಾವತ್ತೇ ಓಡೋಗಿದ್ದಾನೋ ಏನು ಕತೆನೋ. ಅದಕ್ಕಾಗಿ ಅಲ್ಲಿ ಅವರು ಬೇಡವೇ ಬೇಡ ಧರ್ಮಾಧಿಕಾರಿಗಳನ್ನು, ಯಾವ ಧರ್ಮಾಧಿಕಾರಿನೂ ಬೇಡ, ಏನೂ ಬೇಡ. ಸರ್ಕಾರಕ್ಕೆ ಒಪ್ಪಿಸಿ. ಹೇಗೆ ನೋಡಿ, ತಿರುಪತಿ ಹೇಗೆ ಸರ್ಕಾರದ ಇದರಲ್ಲಿದೆ, ಅದಕ್ಕೆ ಆಂಧ್ರ ಎಷ್ಟು ಡೆವಲಪ್ ಆಗ್ತಾ ಇದೆ, ಅದೇ ಥರ ಧರ್ಮಸ್ಥಳನೂ ಸರ್ಕಾರ ತಗೊಂಡು ಕರ್ನಾಟಕನ ಡೆವಲಪ್ ಮಾಡಲಿ.